ಹಾಯ್, ಹಲೋ, ನಮಸ್ಕಾರ. Welcome back to mdcouplesvlog. ಎಲ್ಲರೂ ಹೇಗಿದ್ದೀರಾ? ವಿಡಿಯೋ ಆವಾಗ ಸ್ಟಾರ್ಟ್ ಮಾಡೀನಿ, welcome ಈಗ ಮಾಡ್ಕೊ ಹಾತನು. ಇವಾಗ ರಾಡಿ ಎಲ್ಲ ಬಡದು ಬಿಟ್ಟು ಬಂದ್ವಿ. ಐದಾಗೈತೆ ಟೈಮ್ ಈಗ. ಅಲ್ಲ, ಐದಾಗೈತೆ,
ನಾಲ್ಕೂವರೆ.
4:30, 4:27 ಆಗೈತಿ. ಇವಾಗ ಊಟ ಮಾಡಿದ್ದು, ಇವ್ರು ಇನ್ನೂ ಊಟ ಮಾಡತ್ತಾರು. ಇವಾಗ ಪ್ಲೇಯರ್ ಕಟ್ಟಾಕ ತೆಂಗಿ ಸಾಕು ಹೋಗ್ಬೇಕು ನಾವು. ಪಿಲ್ಲೇರು ಕಟ್ಟಬೇಕು ಹರೆ ಸಂಜೆ ಗಡ್ಸೆ. ಈಗೇನು ಮಾಡ್ದ?
ಮಂಜಕ್ಕ.
ಮಂಜಾಗ ತರತ್ತ ಇವ್ರ. ಮೀನ ತಗೋ, ಮೀನು ಬಂದಿದ್ದು ಮಧ್ಯದಾಗ ಮೀನ ತಗೊಂಡು ಅದನ್ನ ಪಲ್ಯ ಮಾಡಬೇಕು. ಏನು ಸಾರು ಮಾಡೋದು, ಏನು ಏನು ಉರಿದತ್ತ ಇವ್ರಿಗೆ ಅದನ್ನ ಮಾಡಬೇಕು. ಇನ್ನೊಂದಿಟ್ಟು ಅವ್ರಿಗೆ
ಸಾರು ಚಲೋ.
ಉರಿದತ್ತ ಉರಿದು ಅದನ್ನ ವಿಡಿಯೋ ನೋಡ್ಕೊಂಡು ಬರ್ರಿ. ಅವಾಗ ನಾ ವಿಡಿಯೋ ಬೆಳಿಗ್ಗೆ ಮಧ್ಯದಾಗ ವಿಡಿಯೋ ಸ್ಟಾರ್ಟ್ ಮಾಡೀನಿ, ಇವಾಗ welcome ಮಾಡೋಕ್ಕಾಗತ್ತನು. ಅದನ್ನ ವಿಡಿಯೋ ನೋಡ್ಕೊಂಡು ಬನ್ನಿ ವಾಪಸ್. ಅದನ್ನ ಎಲ್ಲಾರು ಮುಕ್ಕರ್ ತಗೋತಿರು, ಅದನ್ನ ವಿಡಿಯೋ ಮಾಡೀನಿ, ನೋಡ್ಕೊಂಡು ಬನ್ನಿ. ಮೀನ ತಗೋಕ್ ಮಂದಿ ಮುಕ್ಕರಿದಾರ ಹಂಗೆ. ಮೀನು ಬಂದ ಇಲ್ಲಿ. ನಾವು ತಗೋತು ಮತ್ತೊಂಬ್ರಕ್ಕ ಯಾರು ನೋಡೋಣ ಎಂತ ಅದಾವ. ಬರ್ರಿ, ನಿಮ್ಗೂ ತೋರಿಸ್ತೀನಿ. ಇನ್ನು ರಾಡಿ ಬಿಡು ಬಿಡುದ ಮಾಡೋದು ತಿನ್ನೋದು ಗೊಂಡೆ. ತೋರ್ಸು ಎಂತ ಅದಾವ, ಎಂತ ಅದಾವ ತೋರ್ಸ. ಚಲೋ ಅದಾವ. ಅವ್ನ ಹಸಿರು ಮಾಡೋದು ಯಾವಾಗಿನ? ಲಗುಟ್ ಹಸಿರು ಆಗ್ಬೇಕಲ್ಲ ಅಂತ.
100 ರೂಪಾಯಿ ಕೊಟ್ಟಿರ್ ಮೀನು.
ಹಾ, ಪ್ರಭುನ 20 ರೂಪಾಯಿ ಗೊತ್ತಿತ್ತಿಲ್ಲ, ಕೊಡೋದೈತಿ. ಹಾ.
ಏನ್ ಮಾಡಿದಿ ಮೇನ್ ಮೇನ್ ಅವ ಮಧು? ಏನ್ ಮಾಡಿದಿ ನೀನ? ನೀ ಏನ್ ಮಾಡಿದಿ? ಅವನು ತಿನ್ನಾಕ ಮಾಡಿದಾವ ಇವ. ನಡ್ರಿ ಮಾಡೋಣ್ರಿ, ತಿನ್ನೋಣ್ರಿ ಬರ್ರಿ. ನಿನಗೂ ನಡಿ. ಏನ ಕೊಡ್ತ ನಡಿ. ಎಲ್ಲಿಂದ ಎಲ್ಲಿ ಕಡಿಮೆ ಮಾಡ್ಸ್ಯಾರಳ ಅವ್ರು. ನೋಡ್ರಿ ವಾ, ನೋಡ್ರಿ. ನೀವೇನು ಮಾಡಿದ್ರಿ? ಏನವು ನಿಮಗೆ ತಿನ್ನಕ್ಕೆ ಮಾಡಿದ್ರು? ಹಾಂ, ತಗೋ. ಇತ್ತು ಇನ್ನು ಹಸಿರು ಮಾಡ್ಬೇಕು ಅವನು. ಮಧು ಎಂದು ನೋಡಿ ಇಲ್ಲ, ನಾವು ಮೊದಲು ಮೀನ ತರೋದಿಲ್ಲ ಹೆಚ್ಚು.
ಏನಪ್ಪ ಹಂಚ್ ಹಂಚಾತಾಳ ಮದು. ಬೌ ಬೌ. ಸುಳ್ಳು ನೀ ಸುಳ್ಳ ಬಿಡ ಮತ್ತೆ. ಹ್ಞೂ, ನಿನಗೂಪ, ನಿನಗೂ ನಿನಗೂ ಕೊಡ್ತನಾ? ಸತ್ತವ ಸತ್ತವ. ಎದಕ್ಕ? ನಿನಗೂ ಮಾಡೋಣ ತಿನ್ನಕೆನ. ನಡಿ ಹೋಗು ನೀವು ಪಾಪ, ಈ ರಾಡಿ ಬಿಡತ್ತ ಬಡ ಬಿಡ್ರಿ ಅದನ್ನ. ಮುಚ್ಚಿಟ್ಟೆ ಮುಚ್ಚಿಟ್ಟೆ, ನಡಿ ನಡಿ ಪಟ್ ನಡಿ. ನಿಂಗೂ ಹ್ಞೂ ಬೇಕ ತಳ್ಕೊತ ಹೊಂಟ್ರ ಬೇಕತ್ತ. ಮೇಲಿನ ಸಂಬಂಧ ಅಳುನಿಕೆ ನೋಡ್ರಿ ಇದಕ್ಕೆ. ಬಾ ಕೊಡ್ತ ನಡಿ, ಕೊಡ್ತ ನಡಿ, ಹಿಡ್ಕೊಂಡು ಅಡ್ಡಾಡಕ್ಕೆ ನಡಿ. ಹಾಂ, ನಿನಗ ನಡಿ, ಕೊಡಕ್ಕೆ ಕೊಡ್ತ ನಡಿ. ಕೊಡ್ತಕ ಬಿಡುದಿಲ್ಲ, ಗೊತ್ತೈತಿ ನನಗೆ ಈಕಿದು. ನಿನಗ ಏನ್ ಮಾಡಾಕಿ ನೀನ? ಹಿಡ್ಕೊಂಡು ಅಡ್ಡಾಡಕ್ಕೆ ತಗೊಲ್ಲ ಮತ್ತೆ ಮುಚ್ಕೋತ್ಯಾಕ ತಗೋ. ಬ್ಯಾಡ ಯಾಕ ಮತ್ತೆ ಅಲ್ಲಿ ನಿಲ್ಲು, ಅಲ್ಲಿ ಇಟ್ಟೆ ರಾಡಿ ದಗದಾನ ಮಾಡ್ಕೊಡು ಅಲ್ಲಿ. ಈಗ ತಗೋ ತಗೋ ನಡಿ ಮತ್ತೆ. ಕೊಡ್ತಕ ಬಿಡುವಾಳ ಅದನ್ನ. ಮತ್ತೆ ಹಿಡ್ಕೊಂಡ್ ಹಿಡ್ಕೊಳ ಅದನ್ನ. 200 ರೂಪಾಯಿ ಮೇನ 200 ಹೇಳಿದ್ದವ ಅವ್ರ. ಎಟ್ಟಕ್ಕೆ ಮಾಡಿ ತಗೊಂಡ್ರು ಕಡಿಗೆ ನನಗೆ ಗೊತ್ತಿತ್ತು, ನಂಗೆ ಅನ್ಸಿತ್ತು ಇವ್ರು ಅವ್ರು ಕೇಳೋಕ್ಕಿಂತ ಮೊದಲ 170ಕ್ಕೆ ತಗೋತಾರ. ಅವಾಗೂ 170ಕ್ಕನ್ನ ಕೊಡ್ತಿರ್ನಲ್ಲ ಅಲ್ಲ. ಉಬ್ಬು ಬ್ಯಾಗಿನ ತೆಗಿಬಿಟ್ಟು ತೊಗೊಂಬರೋಕೆ ಅಕ್ಕಿಗೊಂದು ಅಕ್ಕಿಗೊಂದು ತರೋ. ಇನ್ನೂ ಅటు ಇಟ್ಟು ರಾಡಿ ಐತಿ. ಇನ್ನೂ ಎಷ್ಟು ತಾಸು ಆಕೈತಿ ಇದು? ಎಟ್ಟ ಅದನ್ನ ಜೋರ್ ಶೇರ್ ಆಗುಲ್ಲೇನು? ಹ್ಞೂ, ಇನ್ನು ಎಟ್ ಆಕೈತೆ ಅದು? ಇನ್ನೂ ಎರಡು ಎರಡು ಸಲ ಮೂರು ಸಲ ಆಕೈತೆ ಇಟ್ಟ. ಮೂರು ಸಲ ಇನ್ನು 4 ತಾಸು. ಇದನ್ನ ಇದಟ ಅದಟ ಅಂದ್ರೆ ಇನ್ನೂ 4 ತಾಸು. ಈಗ 12 ಆಗೈತೆ, ಮತ್ತೆ ಸಂಜೆ ಆತ್ಲ. ಏನು ಲಗುಟ್ ಹಾಕುದ್ರ ನಾಳೆ ಲಗುಟ್ ಆಕೈತೆ ಅಂತ ಕರೆ ಅದೇನಾಗೋಲ್ಲ. ಹಂಗ್ಯಾಕೆ ಮದ ಹಂಗ್ಯಾಕ ಸಾಟಕೇರಿ ಕಟ್ಗೆ ತೋರ್ಸು. ತೆಂಗಿ ಎಬ್ಸತ್ತಾರ. ನಾನು ಈಗ 2 ಸಲ ಎಬ್ಸಿನಿ, ಇವನ್ನೆಲ್ಲ ಎಬ್ಸ್ಬೇಕು ಇವಾಗ.
ಹುಡುಗರ ಮಣ್ಣಿನ ಮೇಲೆ ಹತ್ತಿ ಹತ್ತಿ ಮಣ್ಣೆಲ್ಲ ಹೆಂಗೆ ಜಾರಿಸಿ ಬೋಕ ಮಾಡಿದಾರೆ ನೋಡ್ರಿ. ಒಟ್ಟ ಮಣ್ಣಿನ ಮೇಲೆ ನೋಡಿ ಆಯ್ತು ಕುಣಿದು ಜಿಗಿದು ಹಿಂದಾಡ್ಸಿ ಕಾಲು ನೋವು ಮಾಡ್ಕೋದು. ನಮ್ಮ ಪುಟ್ಟ ನೋಡ್ರಿ, ಈಕಿ ನಮ್ಮದು ಮಣ್ಣಾಗಿದ್ದಾರೆ ಎಲ್ಲ. ಮಣ್ಣಿನ್ಯಾಗ ಆಟ ಇಡೀ ದಿನ. ಇನ್ನೆಲ್ಲ ಟಿಪ್ಲೇರ್ ಎಬ್ಬಿಸಿ ಬಂದದ್ದು. ಇವನ್ ಹಸಿವು ಮುಂದಿನ ಹಸಿದಾವು ಅವ್ನು ಬಿಟ್ಟದು, ಇನ್ನು ಉಳಿದು ಎಬ್ಸಿದು ಒಣಗಿದ್ದು. ಇವ್ರು ಕಟ್ಟಿಗೆ ಕಡಿಯತ್ತಾರ. ಅಳಾಕತ್ತ ನೋಡಿ, ಚಾಲ ಆತು ಜಗಳ ಆಡ ಜಗಳ ಆಯ್ತು. ಬನ್ನಿ ಗೈಸ್, ಎಲ್ಲರೂ ಊಟ ಮಾಡೋಣ. ಮೀನಿನ ಫ್ರೈ ಮಾಡೀನಿ, ಮೀನಿನ ಸಾರು. ಹೆಂಗೈತಿ? ಕೇಳಿಸ್ತಾ?
ಸಾರು ನೋಡಿ ಕೈತೆ ಬರುತ್ತೆ.
ಬನ್ನಿ ಎಲ್ಲರೂ ಊಟ ಮಾಡೋಣ. ಮಧು ಉಂಡು ಕೊಡ್ತಿದ್ದ, ಆಕಿನ ಗಪ್ ಮಾಡಿ ಇವಾಗ ಊಟ ಮಾಡತ್ತಾನ. ಇವ್ರು ಊಟ ಮಾಡಿ ಆಕಿನ ತಗೋತಾರ, ಮನ್ಕೋತಾಳು. ನಿದ್ದೆ ಬಂದ್ರೆ ಆತು ಆಕಿ. ಇವ್ರು ಉಂಡ ಕಪ್ ತಿನ್ನತ್ತಾರ. ಪುಟ್ಟಿನ ತಿನ್ಬಾ ಮೀನ. ಹೆಂಗೈತಿ ಮೀನು ನಿನಗೆ? ಚಲೋ ಇತ್ತು ಮೀನು? ಹ್ಞೂ, ಅದು ಸೂಪರ್ ಐತೆ ತಿನ್ನತೈತಪ್ಪ. ಹ್ಞೂ, ಮೊದಲು ಹಾಸಿಗೆ ಮುಖ. ಇವತ್ತಿನ ಬ್ಲಾಗ್ ಇಷ್ಟಿತ್ತು. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತೆ ಮುಂದಿನ ವಿಡಿಯೋದಾಗ ಸಿಗ್ತೀವಿ. ಅಲ್ಲಿವರೆಗೆ ಸೇಫಾಗಿರಿ, ಆರಾಮಾಗಿರಿ, ಖುಷಿಯಾಗಿರಿ, ನಗನಗ್ತಾ ಇರಿ. ನೀವು ಅಂದ್ಕೊಂಡಿರೋದು ನಿಮ್ಮ ಜೀವನದಲ್ಲಿ ಒಳ್ಳೆ ರೀತಿಯಲ್ಲಿ ಇರಲಿ, ದೇವರೆಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ ಗೈಸ್. ಬಾಯ್. ಎಲ್ಲರೂ ಮಣಗಿದಾರೆ.